ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಶರಣಬಸವೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ವೈದ್ಯರ ನಿರ್ಲಕ್ಷ್ಯದಿಂದ ಮೃತಪಟ್ಟ ಮಹಿಳೆ. ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಆಚಾರ್ ನರಸಾಪುರ ಗ್ರಾಮದ 27-28 ವಯಸ್ಸಿನ ಆಸುಪಾಸಿನ ಲಕ್ಷ್ಮಿ ಎಂಬ ಮಹಿಳೆ 3-4 ದಿನಗಳಿಂದ ಜ್ವರದಿಂದ ಬಳಲುತ್ತಿದ್ದರು. ಆಚಾರ್ ನರಸಾಪುರ ಗ್ರಾಮದ ಲಕ್ಷ್ಮಿ ಎಂಬ ಮಹಿಳೆಯ ಪತಿ ಗಂಗಾವತಿ ನಗರದಲ್ಲಿರುವ ಶರಣಬಸವೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಕರೆದುಕೊಂಡು ಬಂದಿದ್ದಾನೆ. ನಂತರ ಆಸ್ಪತ್ರೆಯ ಸಿಬ್ಬಂದಿಗಳು ಚಿಕಿತ್ಸೆಗಾಗಿ ಲಕ್ಷ್ಮಿಯನ್ನು ದಾಖಲಿಸಿಕೊಂಡಿದ್ದಾರೆ. ಹಿರಿಯ ವೈದ್ಯಾಧಿಕಾರಿ ಇರದ ಕಾರಣ ಸಿಬ್ಬಂದಿಗಳು ಹಿರಿಯ ವೈದ್ಯಾಧಿಕಾರಿಗಳಿಗೆ ಫೋನ್ ಕರೆ ಮಾಡಿ ಫೋನಿನ ಮೂಲಕ ಚಿಕಿತ್ಸೆ ನೀಡಿದ್ದಾರೆ. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಮಹಿಳೆ ಮೃತಪಟ್ಟಿದ್ದಾಳೆ. ಇದನ್ನು ಕಂಡ ಆಸ್ಪತ್ರೆಯ ಸಿಬ್ಬಂದಿಗಳು ಗಾಬರಿಗೊಂಡು ಮೃತಪಟ್ಟ ಮಹಿಳೆಯನ್ನು ಆಂಬ್ಯುಲೆನ್ಸ್ ಮೂಲಕ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಲು ಪ್ರಯತ್ನಿಸಿದ್ದಾರೆ. ವಿಷಯ ತಿಳಿದ ಮೃತ ಮಹಿಳೆ ಲಕ್ಷ್ಮಿಯ ಪತಿ ವಿಚಾರಿಸಿದಾಗ ನಮ್ಮ ಆಸ್ಪತ್ರೆಯಲ್ಲಿ ಹಿರಿಯ ವೈದ್ಯಾಧಿಕಾರಿಗಳು ಇಲ್ಲದ ಕಾರಣ ಹೆಚ್ಚಿನ ಚಿಕಿತ್ಸೆಗಾಗಿ ಗಂಗಾವತಿ ನಗರದ ಸರ್ಕಾರಿ ಉಪವಿಭಾಗ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಎಂದು ಲಕ್ಷ್ಮಿಯ ಪತಿಗೆ ತಿಳಿಸಿದ್ದಾರೆ. ಮೃತ ಮಹಿಳೆ ಲಕ್ಷ್ಮಿಯ ಪತಿ ಗಂಗಾವತಿ ನಗರದ ಸರ್ಕಾರಿ ಉಪವಿಭಾಗ ಆಸ್ಪತ್ರೆಗೆ ದಾಖಲಿಸಿದ್ದಾನೆ. ನಂತರ ವೈದ್ಯರು ಆಗಮಿಸಿ ಚಿಕಿತ್ಸೆ ನೀಡಿದಾಗ ಮುಂದಾದಾಗ ಮಹಿಳೆ ಮೃತಪಟ್ಟಿರುವುದನ್ನು ತಿಳಿದಿದೆ. ವಿಷಯ ತಿಳಿದ ವೈದ್ಯರು ಮೃತ ಮಹಿಳೆಯ ಪತಿಗೆ ತನ್ನ ಪತ್ನಿ ಮೃತಪಟ್ಟು ಬಹಳ ಸಮಯ ಕಳೆದಿದೆ ಎಂದು ತಿಳಿಸಿದ್ದಾರೆ. ಇದನ್ನು ತಿಳಿದ ಪತಿ ನೇರವಾಗಿ ದಲಿತ ಮುಖಂಡರಿಗೆ ಸಂಪರ್ಕಿಸಿದ್ದಾನೆ. ಘಟನೆ ತಿಳಿದ ದಲಿತ ಪರ ಸಂಘಟನೆಗಳು ಆಸ್ಪತ್ರೆಗೆ ಭೇಟಿ ನೀಡಿ ಪ್ರತಿಭಟನೆ ನಡೆಸಿದ್ದಾರೆ. ಇದಕ್ಕೆಲ್ಲ ಕಾರಣ ಶರಣಬಸವೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಸಿಬ್ಬಂದಿ ಮತ್ತು ವೈದ್ಯರ ನಿರ್ಲಕ್ಷ್ಯದಿಂದ ಲಕ್ಷ್ಮಿ ಎಂಬ ಮಹಿಳೆ ಮೃತಪಟ್ಟಿದ್ದಾಳೆ ಎಂದು ಆರೋಪಿಸಿದ್ದಾರೆ. ವೈದ್ಯರ ನಿರ್ಲಕ್ಷ್ಯದಿಂದ ಮೃತಪಟ್ಟಿರುವ ಮಹಿಳೆಗೆ ಪರಿಹಾರ ನೀಡಿ ನ್ಯಾಯ ಒದಗಿಸಿಕೊಡಬೇಕು ಮತ್ತು ವೈದ್ಯರ ಮತ್ತು ಸಿಬ್ಬಂದಿಯ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಶರಣಬಸವೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ವೈದ್ಯರ ಮತ್ತು ಸಿಬ್ಬಂದಿಯ ವಿರುದ್ಧ ದಲಿತ ಪರ ಸಂಘಟನೆಯ ಮುಖಂಡರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಕಂಪ್ಲಿ ಸೋಮು, ಅಜಯ್ ಚಲುವಾದಿ, ದುರ್ಗೇಶ್ ದೊಡ್ಡಮನಿ ಸೇರಿದಂತೆ ಇನ್ನು ಅನೇಕ ದಲಿತ ಪರ ಸಂಘಟನೆ ಮುಖಂಡರುಗಳು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ವಿ. ಅಲ್ಲಿ ಡಾಕ್ಟ್ರ್ ಇಲ್ಲ ಅಂತಂದರು. ಮತ್ತು ಡಾಕ್ಟ್ರ್ ಇಲ್ಲ ಅಂದ್ರೆ ಅಲ್ಲಿ ಯಾಕೆ ಹೋಗ್ಬೇಕು, ಇಲ್ಲಿ ಡಾಕ್ಟ್ರ್ ಇದ್ದಲ್ಲಿ ಹೋಗಮ್ಮ ಅಂತೇಳಿ ನಾವು ಅಲ್ಲಿಂದ ಬಂದ್ವಿ. ಅಲ್ಲಿಂದ ಬಂದರೆ ಈ ಹಾಸ್ಪಿಟ್ಲಿಗೆ ಕರ್ಕೊಂಬಂದರು. ಈ ಹಾಸ್ಪಿಟ್ಲಿಗೆ ಕರ್ಕೊಂಬಂದ್ಮೇಲೆ ಪೇಷಂಟ್ನ ಸೀದಾ ಒಳಗಡೆ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಟ್ಟು ಆಮೇಲೆ ನಮ್ಮ ಕಡೆ ಸೈನ್ ಮಾಡ್ಸ್ಕೊಂಡ್ರು. ಸೈನ್ ಮಾಡ್ಸ್ಕೊಂಡ್ಮೇಲೆ ಆಮೇಲೆ ಇದು ದೊಡ್ಡ ಡಾಕ್ಟ್ರು, ಮ್ಯಾನೇಜರು, ದೊಡ್ಡ ಡಾಕ್ಟ್ರು ಈ ಥರದೆಲ್ಲ ಇಲ್ಲಪ್ಪ ಅಂತ ಹೇಳಿಲ್ಲ. ಎಲ್ಲ ಅರ್ಧ ಟ್ರೀಟ್ಮೆಂಟ್ ಆದಮೇಲೆ ಆಮೇಲೆ ಮತ್ತೆ ಸ್ಕ್ಯಾನಿಂಗ್ ಬರೆದು ಕೊಟ್ಟರು. ಸ್ಕ್ಯಾನಿಂಗ್ ಮಾಡ್ಸ್ಕೊಂಬರಕ್ಕೆ ಹೋದ್ರ ಸಹಿತ ಕೂಡ ಅಲ್ಲಿ ಸ್ವಲ್ಪ ನೆಗ್ಲೆಕ್ಟ್ನ ಮಾಡಿದರು ರಿಪೋರ್ಟ್ ಕೊಡೋಕೆ. ಮತ್ತು ಆಮೇಲೆ ಪೇಷಂಟ್ನು ಕೂಡ ಆರಾಮಾತಾಳಪ್ಪ, ಸಾಯಂಕಾಲ ತಟ್ಟಿಗೆ ನಿಚ್ಚಳ ಆತಾಳ, ಸಾಯಂಕಾಲ ಎದ್ದು ಕುಂದಿರ್ತಾಳ, ಒಂದು 4 ದಿನ ಟೈಮ್ ತಗೊಂತದ ಅಂತ ಹೇಳಿದ್ರು. ನಾವು ಅದಕ್ಕೆ ಏನು ಸಲಹೆ ಕೊಟ್ಟೆವು ಅಂದ್ರೆ, 4 ದಿನ ಬಿಟ್ಟು ಒಂದು ವಾರ ಇಡ್ಲಿ ರೀ, ದುಡ್ಡು ಹೋಗೋದು ಮುಖ್ಯ ಅಲ್ಲ, ಬಟ್ ನಮ್ಮ ಮಗಳು ನಮಗೆ ಚೆನ್ನಾಗಾದ್ರೆ ಸಾಕು, ಚಿಕ್ಕ ಮಗ ಐತೆ ಅಂತೇಳಿ ನಾವು ದೈನಸಿ ಬಿದ್ವಿ, ಕೈ ಮುಗಿದು ಹೋದ್ವಿ. ಅವ್ರು ಬೇಸ್ ಮಾಡ್ತವಪ್ಪ ಅಂತ ಹೇಳಿದ್ರು. ಡೆತ್ ಆದಾಗ ಕೂಡ ಹೇಳಲಿಲ್ಲ, ಇದ್ದಕ್ಕಿದ್ದಂಗೆ ಆಂಬುಲೆನ್ಸ್ ಕರೆಸಿದ್ರು. ಮತ್ತು ಇಲ್ಲಿಂದ ಹಂಗಾರ ಒಂದು ಮತ್ತು ಇಲ್ಲಿಂದ ಆ ಕಡೆ ನಮ್ಗೆ ಏಳರಂಗ ಆಂಬುಲೆನ್ಸ್ ಕರೆಸಿ ಮತ್ತು ಏಳರಂಗ ಪೇಷಂಟ್ನ ಕರ್ಕೊಂಬಂದು ಒಳಗಡೆ ಇಟ್ಟರು.
ನಮಗೆ ಫೋನನಾಗಿಲ್ಲ ಯಪ್ಪ.
ಆಮೇಲೆ ನಮ್ಮದು ಸುರಗುಂಪ, ನಾವು ಇಲ್ಲಿ ಮಳ್ಳಿ ನರಸಾಪುರಲ್ಲಿ ಕೊಟ್ಟಿದ್ವಿ ನಮ್ಮ ತಂಗಿ.
ಯಾವ ಊರಣ್ಣ ನಿಮ್ದು? ಯಾವ ಊರು? ಬೆಳಿಗ್ಗೆ ಎಷ್ಟು ಗಂಟೆಗೆ ಬಂದಿದ್ರಣ್ಣ?
ಬೆಳಗ್ಗೆ 9 ಗಂಟೆ ಮಾಮೂಲಿ 9 ಗಂಟೆಗೆ ಬಂದಿದ್ವಿ.
9 ಗಂಟೆಗೆ ಬಂದಿದ್ರಿ.
ಇವ್ರು ಹಿಡಿದ್ರಲ್ಲ, ಡಾಕ್ಟ್ರ್ ಇಲ್ಲಾಂದ್ರೆ ಬೇರೆ ತಲೆ ಹೋಗ್ತಿದ್ವಿ, ಇವ್ರು ಹೇಳಿಲ್ಲ ಡಾಕ್ಟ್ರು ಫ್ರೆಶ್ ಆಗಿ ಬರ್ತಾರೆ ಅನ್ಬಿಡು ಅಂತೇಳಿ ನಾವು ಹಂಗೆ ಅನ್ಕೊಂಡಿದ್ವಿ. ಇವರು ಸಾಯಂಕಾಲ 3 ಗಂಟೆ 3:30 ಸುಮಾರು ಹೇಳಿದ್ರು.
ಹ್ಞೂ.
ನಾವು ಬಿಡು ಚೆನ್ನಾಗಿ ನೋಡ್ತಾರಲ್ಲ ಬೇಸತ್ತಂತ ಇವರೇ ಭರವಸೆ ಕೊಟ್ರಲ್ಲ, ಡಾಕ್ಟ್ರ್ ಬಂದು ಬೆಳಗ್ಗೆ ಬಂದು ನೋಡ್ತಾನ ಅಂತ ಹೇಳಿದ್ರಲ್ಲ ಅಂತೇಳಿ ನಾವು ಆ ಭರವಸೆ ಮೇಲೆ ಇದ್ವಿ.
ಇವಾಗ ತೀರ್ಕೊಂಡಿದ್ದು ಯಾವಾಗ ಇವರು?
ಅದನ್ನ ಹೇಳು.
ತೀರ್ಕೊಂಡಿದ್ದು ಸುಮಾರು ಒಂದು 6:30 7 ಗಂಟೆ.
ಅದಕ್ಕಿಂತ ಮುಂಚೆ ಆಗಿತ್ತು ನಿಮಗೆ 6:30 ಗೊತ್ತಾಗೈತೆ?
ಇಲ್ಲ ಇಲ್ಲ, ನಮಗೆ ನಾವು ಇದು ಈ ದತ್ತಾಗಳಂತೇಳಿ ನಮಗೆ ಅದೆಲ್ಲ ಇವು ಆ ರಿಪೋರ್ಟಲ್ಲಿ ಇಟ್ಟಿದ್ರಲ್ಲ, ಕೈ ಕರೆಂಟ್ ಶಾಕ್ ಇಟ್ಟಿದ್ರು, ಅವೆಲ್ಲ ತೆಗೆದ್ಬಿಟ್ಟು ಹೊಟ್ಟೆ ಒತ್ತಿದ್ರು. ನಮ್ಮ ಅಕ್ಕ ಇದೇ ಥರ ಆಗಿತ್ತು. ಇದೇ ಥರ ಆದಮೇಲೆ ನಮ್ಮ ಅಕ್ಕ ನಾನು ನೋಡಿದ್ದೆ, ಈ ರೀತಿ ಹೊಟ್ಟೆ ಹತ್ತುವಾಗ ಜೀವ ಇಲ್ಲ ಅಂತೇಳಿ ನಾನು ಅನ್ಕೊಂಡಿದ್ದೆ. ಅಲ್ಲಿ ನಾನು ಓಪಿಡಿ ಬಳ್ಳಾರಿಯಲ್ಲಿ ಹಂಗೆ ಅನ್ಕೊಂಡಿದ್ದೆ. ಈ ಎಂಬುದು ಕೂಡ ಹಿಂಗೆ ಒತ್ತಿದ್ರಲ್ಲ, ಜೀವ ಹೋಗ್ಬಿಡೋದು ಅಂತೇಳಿ ನಾನು ಶುರು ಆಯ್ತು. ನಾನು ಅಳಕ ಕೈ ಕಾಲು ಎಲ್ಲ ನಿಂತೋಗ್ಬಿಟ್ಟು, ನಮ್ಮ ತಂಗಿ ಇಲ್ಲ ಬಿಡು, ನಮ್ಮ ತಂಗಿ ಇಲ್ಲ ಬಿಡು ಅಂತೇಳಿ, ನಮ್ಮ ತಂಗಿ ಇಲ್ಲ ಬಿಡು ಅಂತೇಳಿ ನಾನು ಅನ್ಕಂಡೆ.
ನಿನಗೆ ಗೊತ್ತಾಗಿದ್ದು ಹೇಳಪ್ಪ.
ಆಮೇಲೆ ಹೋಗ್ಯಾಳ ಅಂತೇಳಿ ನಾನು ಅದೇ ಬಾಗಿಲು ತೆರೆದು ಇವರು ಒಳಗಡೆ ಟ್ರೀಟ್ಮೆಂಟ್ ಕೊಡ್ತಿದ್ರು ಸಾರ್ನವರು, ಒಂದು 7 ಜನ ಇದ್ರು. ನಾನು ಬಾಗಿಲು ತೆರೆದು ನೋಡಿದಾಗ ಹೊಟ್ಟೆನ ಫ್ರೆಶ್ ಮಾಡ್ತಿದ್ರು. ಫ್ರೆಶ್ ಮಾಡುವಾಗ ನಾನು ಅನ್ಕಂಡೆ ನಮ್ಮ ತಂಗಿ ಇಲ್ಲ ಅಂತೇಳಿ.
ಬಗಲಾಗ ದೇಶನವ್ರು ನಮ್ಮದು. ನಮ್ಮ ತಂಗಿನ ನೋಡೋಕೆ ನಾನು ಬಂದೆ. ಬಂದರೆ ನಾನು ಬೆಳಿಗ್ಗೆನೇ ಬಂದಿದ್ದೀನಿ. ಬೆಳಿಗ್ಗೆ ಬಂದು ಏನಂತ ಹೇಳಿದ್ರು, ಸರ್ ಆರಾಮಾಗ್ತಾರೆ, ಏನು ಭಯ ಇಲ್ಲ, 4-5 ದಿನ ತಟ್ಟಿಗೆ ಎದ್ದು ತಿರುಗಾಡ್ತಾರೆ ಅಂತಂದರು. ಸಾಕು ಸರ್ ನಮಗೆ ಮಾತಾಡಲಿ, ದುಡ್ಡು ಕೊಟ್ಟು ದುಡ್ಡು ಕೊಟ್ಟ ತಕ್ಕನ ಬಿಲ್ಲು ಟ್ರೀಟ್ಮೆಂಟ್ ಮಾಡಲಿಲ್ಲ ಅವರು. ಅದಕ್ಕೂ ದುಡ್ಡು ಕಟ್ಟಿದ್ದೀನಿ. ಕಟ್ಟಿ ಕಾಸಿ ನಮ್ಮ ಮನೆಗೆ ಹಣ ಕಟ್ಟಿಬಿಡೋಣ ಬಾಣ ಅಂತ ಕಟ್ಟಿ ಕಟ್ಟಿ ಕಟ್ಬಿಟ್ಟಿದ್ದೀನಿ. ಬಂದು ಊರ್ಲಿದ್ದ ಬಂದು ಕಟ್ಟಿ ಕಾಸಿ ಇವ್ರು ಏನಂತ ಹೇಳಿದ್ರು, ಆರಾಮಾಗ್ತಾಳೆ ಅಂತಂದರು. ಅಂದ ಕಾಸಿ ನಾನು ಒಳಗೆ ಕರ್ಕೊಂಡು ಹೋಗಿ ಫಸ್ಟು ಗೌರ್ಮೆಂಟ್ ಆಸ್ಪತ್ರೆಗೆ ಹೋಯ್ರಿ, 6 ಗಂಟೆ 6:30 ಸಕಲ ಗೌರ್ಮೆಂಟ್ ಆಸ್ಪತ್ರೆಗೆ ಹೋಯ್ರಿ ಅಂದರು. ನಿಮ್ಮ ಕಾಲು ಬೀಳ್ತೀನಿ ಸರ್, ಹಂಗೆ ಮಾಡಬೇಡಿ, ನಮ್ಮ ತಂಗಿ ನನಗೊಂದು ಪುಟ್ಟ ಮಗಿದೆ, ಆ ಹುಡುಗಂದು ಅವ್ರಿಗಂದ ಉಳಿಸ್ಕೊಡಿ ಸರ್, ನೀವು ಏನು ಮಾಡಬೇಡಿ ಅಂತ ಕೈ ಮುಗಿದೆ. ಅವ್ರು ಕಾಲ್ಗೂ ಬಿದ್ದೆ. ಅಂದ್ರೆ ಅವರು ಒಂದು ರೆಸ್ಪಾಂಡ್ ಮಾಡಲಿಲ್ಲ. ನಾನು ಅಲ್ಲೇ ಮಾತಾಡ್ತಾ ಇದ್ದೀನಿ, ಹಂಗದ್ದು ಹಂಗೆ ಆಂಬುಲೆನ್ಸ್ ಬಿದ್ದು ಕರ್ಸಿ ಅವ್ರನ್ನ ಕರಿಕೊಂಬಂದು ಆ ಥರ ಗಾಡಿಯಾಗ ಹಚ್ಬಿಡ್ಸ್ಬಿಟ್ರು, ಗಾಡಿಗೆ ಏರ್ಸ್ಬಿಟ್ರು ಸರ್ ನಮಗೆ.
ಯಾರು ಹೇಳಿ
ಅವಾಗ ನಮ್ಗೆ ಯಾರು ಒಬ್ಬರು ಒಂದು ಮಾತು ಹೇಳಲ್ಲ.
ನಿಮ್ಗೆ ಏನೇ ಹೇಳಲಾರ್ದನೆ ಗಾಡಿಗೆ ಹಾಕಿದ್ರ?
ಡೆತ್ ಆಗಿರೋ ಹಾಂ, ನಮ್ಗೆ ಹೇಳಾರ್ದಂಗೆ ಗಾಡಿ ಹಾಕಿದ್ರು ಸರ್.
ಹ್ಞೂ ರೀ, ಹೋಗಿಲ್ಲ ಅಲ್ಲಿ ಇದೈತೆ ಅಂತ ಹೇಳ್ಯಾರ.
ನಾವು ಒಳ
ನಿಮ್ಮ ಹತ್ರ ಫಸ್ಟ್ ಬಿಲ್ ಕಟ್ಕೊಂಡಾರ, ಆಮೇಲೆ ನಿಮ್ಗೆ ಹೇಳ್ಯಾರ.
ಹಾಂ ಸರ್, ಬಿಲ್ ಕಟ್ಟಿದ್ದಾರೆ, ಬಿಲ್ಲು ಕಟ್ಟಿದ್ದೀನಿ ನಾನು. ನಮ್ಮ ಮನೆಗೆ ಹೇಳಿ ಕಟ್ಟಿದ್ದೀನಿ, ನಾನು ಕಟ್ಟಿಬಿಡೋಣ ಅಂತಂದ್ರು. ಇನ್ನೂ 800 ರೂಪಾಯಿ ಇದೆ ಸರ್ ಕಟ್ಟ್ರಿ ಅಂತಂದ್ರು. ಇಲ್ಲ ಸರ್, ಆ ಕಟ್ತೀನಿ ತಗೋ ಸರ್ ಅಂತಂದ್ರೆ ಅವ್ರು ಸರ್ ಅವ್ರು ಏನಂದ್ರು, ನಮ್ಮ ತಲೆ ಚೇಂಜ್ ಇಲ್ಲ, ಆಮೇಲೆ ಕಟ್ಟ್ರಿ ನೀವು 800.
ಅಲ್ಲಣ್ಣ, ನಿಮಗೆಲ್ಲ ಯಾವುದೇ ಒಬ್ಬ ಡಾಕ್ಟ್ರ್ ಸಮಿತಿಗೆ ಬಂದು ನೋಡಿಲ್ಲ, ಬರೀ ಎಲ್ಲ ನರ್ಸ್ ಅವರೆಲ್ಲರೂ ನೋಡ್ಯಾರ,
ಹಾಂ ಅಷ್ಟೇ ಸರ್. ಹಾಂ ಮೇನ್ ಡಾಕ್ಟ್ರ್ ನೋಡಿಲ್ಲ ಸರ್, ನೋಡಿಲ್ಲ.
ಮೇನ್ ಡಾಕ್ಟರ್ ನೋಡಿಲ್ಲ, ಡಾಕ್ಟರ್.
ಫೋನ್ನಾಗ ಮಾತಾಡ್ಯಾರ, ಫೋನ್ನಾಗ ನಾನು ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ ಅಂತ ಅವರೇ ಹೇಳಿದ್ದಾರೆ.
ಫೋನ್ಯಾಗ ನೋಡ್ಯಾರ ಎಲ್ಲ.
ಹಾಂ, ಎಲ್ಲ ಫೋನ್ನಾಗೆ ನೋಡಿ.
ಯಾವುದೋ ಒಬ್ಬ ಡಾಕ್ಟ್ರ್ ಬಂದು ನಿಮ್ಮ ಇಲ್ಲಿ ನೋಡಿಲ್ಲ.
ಇಲ್ಲಿ ದವಾಖಾನಿಗೆ ಬಂದು ಯಾರು ನೋಡಿಲ್ಲ.
ಹಾಂ ನೋಡಿಲ್ಲ, ಯಾರು ನೋಡಿಲ್ಲ ಸರ್.
ಓಕೆ ಅಣ್ಣ, ಓಕೆ.
ಲಕ್ಷ್ಮಿ ಅನ್ನೋ
ಅನಾರೋಗ್ಯದಿಂದ ಬಳಲ್ತಿತ್ತು. ಆ ಯಮ್ಮಗೆ ಏನಪ್ಪ ಅಂದರೆ ತಲೆನೋವು, ಜ್ವರ, ವಾಂತಿ ಬಂದಿದ್ದಕ್ಕೆ ಏನಪ್ಪ ಅಂದರೆ ಫಸ್ಟು ಯಶೋಧ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದರು. ಅಲ್ಲಿ ಡಾಕ್ಟ್ರ್ ಇಲ್ಲದ ಕಾರಣ ಬೇರೆ ಹಾಸ್ಪಿಟ್ಲಿಗೆ ಹೋಗಂದಾಗ ಇಮಿಡಿಯೇಟ್ ಅವರಿಗೆ ದೋಚಿದ್ದು ಏನಪ್ಪ ಅಂದರೆ ಶರಣಬಸವೇಶ್ವರ ಆಸ್ಪತ್ರೆ. ಹಾಗಾಗಿ ಅವರೆಲ್ಲರೂ ಕೂಡಿ ಕುಟುಂಬಸ್ಥರು ಶರಣಬಸವೇಶ್ವರ ಆಸ್ಪತ್ರೆಗೆ ಕರ್ಕೊಂಬಂದಾಗ ಸಿಬ್ಬಂದಿಗಳು ಆಯ್ತಪ್ಪ ಅಂತೇಳಿ ಟ್ರೀಟ್ಮೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಆದರೆ ಯಾವುದೇ ರೀತಿಯಿಂದ ಡಾಕ್ಟ್ರ್ ಇಲ್ಲ. ಡಾಕ್ಟ್ರು ಫೋನಿನ ಮುಖಾಂತರ ಹೇಳೋದ್ರಿಂದ ಅದ್ರ ಆಧಾರದ ಮೇಲೆ ಟ್ರೀಟ್ಮೆಂಟ್ ಮಾಡಿದ್ದಾರೆ ಒಂದು. ಎರಡನೇದ್ದು, ಡೆತ್ ಆದಮೇಲೆ ಕುಟುಂಬಸ್ಥರಿಗೆ ಯಾವುದೇ ರೀತಿಯಿಂದ ಹೇಳಿಲ್ಲ, ಡೆತ್ ಆಗಿದೆ ಅಂತೇಳಿ ಹೇಳಿಲ್ಲ. ಆಮ್ಯಾಗ ಏನಪ್ಪ ಅಂದರೆ ಬೇರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ರಿ ಅಂತೇಳಿ ಹೇಳಿದ್ದಾರೆ. ಬೇರೆ ಹಾಸ್ಪಿಟ್ಲಿಗೆ ಕಳ್ಸೋ ಮುಂದೆ ಏನಪ್ಪ ಅಂದರೆ ಕುಟುಂಬಸ್ಥರಿಗೆ ತಿಳಿಸ್ಲಾರ್ದೇ ಒಂದು ಕಳ್ಳದಾರಿಲಿಂದ ಆ್ಯಂಬುಲೆನ್ಸಿಗೆ ಹಾಕಿ ಕಳಿಸ್ತಾ ಇದ್ದಾಗ ಏನಪ್ಪ ಅಂದರೆ ಕುಟುಂಬಸ್ಥರ ಗಮನಕ್ಕೆ ಬಂದೈತಿ, ಇಲ್ಲೇನೋ ಲೋಪದೋಷಗಳು ನಡೆದೈತೆ ಅಂದಾಗ ನನಗೆ ಒಬ್ಬ ಹುಡುಗ ಭೀಮೇಶ್ ಅಂತಕ್ಕಂಥ ಹುಡುಗ ಕರೆ ಮಾಡ್ತಾನೆ. ನಾನು ಇಮಿಡಿಯೇಟ್ ಬಂದಾಗ ನಾನು ಪೇಷಂಟ್ಗೆ ಮತ್ತು ಡಾಕ್ಟ್ರು, ಪೇಷಂಟ್ ಕುಟುಂಬಸ್ಥರಿಗೆ ಮತ್ತು ಡಾಕ್ಟ್ರಿಗೆ ಮಾತಾಡಿದಾಗ ಅವರೆಲ್ಲ ಲೋಪದೋಷಗಳನ್ನು ತಿಳ್ಕೊಂಡು ಆಮ್ಯಾಗೆ ಏನಪ್ಪ ಅಂದರೆ ನಮ್ಮೆಲ್ಲ ಅವರೆಲ್ಲ ಕುಟುಂಬಸ್ಥರು ಮತ್ತು ನಮ್ಮೆಲ್ಲ ಸ್ನೇಹಿತರು ಬಾಂಧವರು ಏನಪ್ಪ ಅಂದರೆ ಎಲ್ಲರೂ ಕೂಡಿ ಒಂದು ಹೋರಾಟಕ್ಕೆ ಕುಂತೀವಿ. ಹಾಗಾಗಿ ಮತ್ತು ಪೊಲೀಸ್ ಇಲಾಖೆ ಇಮಿಡಿಯೇಟ್ ಬಂದರು. ಬಂದಾಗ ಈ ರೀತಿ ಇರುತ್ತಪ್ಪ ಕಾನೂನು ಅಂದಾಗ ನಾವು ಕೂಡ ಆಯ್ತು ಸರ್, ಅದು ಕಾನೂನು ರೀತಿ ಒಳಗೆ ಹಾಸ್ಪಿಟ್ಲ್ ಮೇಲೆ ಕ್ರಮ ಆಗ್ಬೇಕಂತೇಳಿ ನಾವೆಲ್ಲ ಹೋರಾಟ ಮಾಡ್ತಾಯಿದ್ವಿ. ಸಹಕಾರ ಮಾಡೋ ಅಂದಾಗ ಪೊಲೀಸರು ಕೂಡ ಸಹಕಾರ ಮಾಡಿದರು. ಮತ್ತು DHO ಕೂಡ ನಾವು ಕರೆ ಮುಖಾಂತರ ಮಾತಾಡಿದ್ವಿ. ನೀವೇನಪ್ಪ FIR ಮಾಡಿರಿ, ಅದೇನಿದೆ ವರದಿ ಪೊಲೀಸರು ನಮಗೆ ಕೊಡ್ತಾರೆ, ನಾವೊಂದು ವರದಿ ತಯಾರು ಮಾಡಿ ಇಮಿಡಿಯೇಟಾಗಿ ಏನಪ್ಪ ಅಂದರೆ ಹಾಸ್ಪಿಟ್ಲ್ ಮೇಲೆ ನಾವು ಆ್ಯಕ್ಷನ್ ತೊಗೊತೀವಿ ಅಂತಕ್ಕಂಥ ಭರವಸೆ ಕೊಟ್ಟಿದ್ದಾರೆ. ಹಾಗಾಗಿ ಏನಪ್ಪ ಅಂದರೆ ಕುಟುಂಬಸ್ಥರು ಮತ್ತು ನಾವು ಹೋರಾಟಗಾರರು ಮತ್ತು ದಲಿತ ಸಂಘಟನೆ ಯಾರು ಇದ್ದಾರೆ ಎಲ್ಲ ಕುಟುಂಬಸ್ಥರು ಸೇರಿ ಏನಪ್ಪ ಅಂದರೆ ಇವಾಗ ಸರ್ಕಾರ ಆಸ್ಪತ್ರೆಗೆ ಹೋಗಿ ಆ ಕಾನೂನು ಪ್ರೊಸೀಜರ್ ಏನಿದೆ ಮುಕ್ತಾಯಗೊಳಿಸಿ ಮುಂದಿನ ದಿನಗಳಲ್ಲಿ ಈ ಹೋರಾಟಕ್ಕೆ ಜಯ ಸಿಗುತ್ತೆ. ಮತ್ತು ಜೊತೆಗೆ ಈ ಶರಣಬಸವೇಶ್ವರ ಹಾಸ್ಪಿಟ್ಲ್ ಮೇಲೆ ಕ್ರಮ ಕೈಗೊಳ್ತಕ್ಕಂಥ ಕೆಲಸ ಇವತ್ತು ಇಲಾಖೆಯಿಂದ ಆಗುತ್ತೆ ಅಂತಕ್ಕಂಥ ಒಂದು ಭರವಸೆ ನೀಡುತ್ತಾ ಮತ್ತು ಅಧಿಕಾರಿಗಳಿಗೆ ಒಂದು ಒತ್ತಡವನ್ನು ಹಾಕಿ ಮುಂದಿನ ದಿನಗಳಲ್ಲಿ ಲಕ್ಷ್ಮಿ ಅವರಿಗೆ ನ್ಯಾಯ ದೊರಕಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಕೂಡಿ ಮಾಡ್ತೀವಿ ಅಂತಕ್ಕಂಥ.
ಆಸ್ಪತ್ರೆ ಕಟ್ಬೇಕಾದ್ರೆ A to Z doctor ಇರ್ಬೇಕಂತನೇ ಕಟ್ಟಿರ್ತಾರೆ. ಈಗ ಇರ್ಲಾರ್ದನ ಫೋನ್ಯಾಗ ಟ್ರೀಟ್ಮೆಂಟ್ ಮಾಡಿದಂದ್ರೆ ಆ ಜೀವ ಉಳಿಬೇಕಂದ್ರೆ ಅವರು ಮಾನವತೆ ದೃಷ್ಟಿಲಿಂದ ಡಾಕ್ಟ್ರ್ ಇಲ್ಲ ಅಂತಲೇ ಹೇಳಿದ್ರೆ ಅವ್ರ ಮುಂದೆ ತಿಪ್ಪಲ ನೋಡ್ತಿದ್ದಾರೆ. ಈಗ ತಾವೇ ಇಲ್ಲ ನಾವು ನೋಡ್ತಿದ್ದೀವಪ್ಪ ಆರಾಮಾಗ್ತೈತೆ ಅಂತ ಹೇಳ್ಕೇಸಿ ಅವ್ರಿಗೆಲ್ಲ ಕುಟುಂಬಸ್ಥರಿಗೆ ಎಲ್ಲ ಭರವಸೆ ಕೊಟ್ಟು ಈಗ ದಿಢೀರ್ ಅಂತ ಹೇಳ್ಕೇಸಿ ಗೌರ್ಮೆಂಟ್ ಆಸ್ಪತ್ರೆಗೆ ಕಳಿಸಿ ಅವ್ರಿಗೆ ಮಾಹಿತಿ ಇಲ್ದ ಅಲ್ಲಿ ಗೌರ್ಮೆಂಟ್ ಆಸ್ಪತ್ರೆಗೆ ಹೋದ್ನಂದ್ರೆ ಇಲ್ರಿ ಒಂದು ಅರ್ಧ ತಾಸು ಆಗೈತೆ ಔಟ್ ಆಗಿ ಡೆತ್ ಆಗಿ ಈಗ ಯಾಕೆ ತಂದ್ರಿ ಅಂತ ಹೇಳ್ಕೇಸಿ ಅವ್ರು ಸರ್ಕಾರಿ ಆಸ್ಪತ್ರೆ ಆ ಸಿಬ್ಬಂದಿ ಡಾಕ್ಟ್ರುಗಳು ಹೇಳಿದಾಗ ಈ ರೀತಿ ಆಗೈತಿ. ಇವರು ಈ ಡಾಕ್ಟ್ರದ್ದು ಏನು ಈಗ ಪೋಸ್ಟ್ಮಾರ್ಟಮ್ ಅವೆಲ್ಲ ಮಾಡೋದಕ್ಕೇನ ಪೂರ್ವದಾಗ ಈಗ ಏನು ಡಾಕ್ಟ್ರು ಯಾರು ವಾರಸ್ಥರು ಅದಾರ ಅವ್ರ ಮೇಲೆ ಅವ್ರು ಕ್ರಮ ತಗೋಬೇಕಂತ ನನ್ನ ಉದ್ದೇಶ.
ಅವ್ರ ಕ್ರಮ ತಗೊಂಡಿಲ್ಲ, ನೀವು ಏನು ಮಾಡ್ತೀರಿ? ಮುಂದೆ ಏನು ಮಾಡ್ತೀರಿ?
ಮುಂದೆ ಮತ್ತೆ ಒಂದು ಹೋರಾಟ ಮಾಡ್ಬೇಕ್ರಿ. ಆ ಅಮ್ಮಗೆ ನ್ಯಾಯ ಸಿಗ್ಬೇಕು, ಆ ಕುಟುಂಬಸ್ಥರಿಗೆ ಭರೋಸೆ ಬರ್ಬೇಕು. ಇನ್ನೊಂದು ಬರ್ತಕ್ಕಂಥ ಎಲ್ಲ ಜನರು ಆಸ್ಪತ್ರೆ ಐತೆ ಅಂತ ಹೇಳಿ ದೇವ್ರು ಅಂತ ಹೇಳಿ ಬರ್ತಿದ್ದಾರೆ. ಮತ್ತು ಈ ರೀತಿ ಮೋಸ ಮಾಡಿದ್ರೆ ಹೆಂಗೆ ಅಂಜಿಕೆ ಬರ್ತೈತೆ ರೀ ಈ ಆಸ್ಪತ್ರೆಗೆ ಹೋಗ್ಬೇಕಾದ್ರೆ. ಹಂಗಾಗಿ ಈಗ ನಾನು ಹೇಳಕ್ಕೆ ಏನಂತೀನಂದ್ರೆ, ಈಗೇನು ಆಸ್ಪತ್ರೆಗೆ ಏನು ಓನರ್ ಅದಾರಲ್ರಿ, ಯಾವ ಡಾಕ್ಟರ್ ಅದಾರಲ್ಲ, ಅವ್ರ ಮೇಲೆ ಕ್ರಮ ಆಗ್ಬೇಕ್ರಿ. ಹಂಗಾದ್ರೆ ಮಾತ್ರ ಮುಂದಿನ ಆಸ್ಪತ್ರೆಗಳಾಗ ಏನು ಇಂಥವೆಲ್ಲ ನಡ್ಲೇ ಆಗಲ್ಲ ಅಂತ ನಮ್ಮ ಭರವಸೆ ಹೇಳ್ಕತ್ತೀನಿ.
ಶರಣಬಸವೇಶ್ವರ ಮಲ್ಟಿ ಹಾಸ್ಪಿಟಲ್ ಅಂತಂದೇನಿದೆ, ಅದರಲ್ಲಿ ಈ ಒಂದು ಲಕ್ಷ್ಮಿ ಎಂಬ ಒಂದು ಹೆಣ್ಣು ಮಗಳನ್ನು ಒಂದು ಅನಾರೋಗ್ಯದ ಕಾರಣ ಇಲ್ಲಿ ಒಂದು ಅಡ್ಮಿಟ್ ಮಾಡಿದರೆ ಇಲ್ಲಿ ಡಾಕ್ಟ್ರ್ ಇರಲಾರ್ದೇನೆ ಒಂದು ಅಡ್ಮಿಟ್ ಮಾಡ್ಕೊಂಡಿದ್ದು ಮೊದಲನೇ ತಪ್ಪು. ಆದರೆ ಈ ಹೆಣ್ಮಗಳಲ್ಲಿ ಅನಾರೋಗ್ಯ ಇದ್ದರೂ ಸಹ ಇಲ್ಲಿ ಹುಷಾರಾಗ್ತಾಳೆ, ಆಮೇಲೆ ಇಲ್ಲಿ ಎಲ್ಲ ಚೆನ್ನಾಗಿದ್ದಾಳೆ ಅಂತೇಳಿ ಒಂದು ಈ ಅನಾರೋಗ್ಯದ ಹೆಣ್ಮಗಳ ಕುಟುಂಬದ ಕಡೆಯಿಂದ ಜಾಸ್ತಿ ಹಣವನ್ನು ಇಲ್ಲಿ ಕಟ್ಟಿಸಿಕೊಂಡು, ಆಮೇಲೆ ಈ ಹೆಣ್ಮಗಳು ಡೆತ್ ಆದರೂ ಸಹ ಅವರ ಕುಟುಂಬದವರಿಗೆ ಏನೋ ಒಂದು ಮಾಹಿತಿ ನೀಡಲಾರದೆ ಒಂದು ಕಳ್ಳ ಸಾಗಾಣಿಕೆ ಮುಖಾಂತರ ಈ ಹೆಣ್ಮಗಳು ಡೆತ್ ಆದಮೇಲೆ ಎಲ್ಲಿ ನಮ್ಮ ಕುತ್ತಿಗೆಗೆ ಬರುತ್ತನ್ನೋ ಒಂಥರ ಒಂದು ಮಾಹಿತಿ ತಿಳಿದುಕೊಂಡು ಇಲ್ಲಿ ಇರ್ತಕ್ಕಂಥ ಡಾಕ್ಟರ್ಗಳು ಏನು ಮಾಡ್ತಾರೆ ಅಥವಾ ಸಿಬ್ಬಂದಿಗಳು ಒಂದು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗೋ ಮುಖಾಂತರ ಆ್ಯಂಬುಲೆನ್ಸನ್ನು ಕರೆಸಿ ಒಂದು ಕಳ್ಳ ಸಾಗಾಣಿಕೆ ಮಾಡೋದ್ರಲ್ಲಿ ಹೇಳ್ಕೊಳ್ತಾರೆ. ಅದಾದ ಮುಖಾಂತರ ಇಲ್ಲಿ ಈ ಏನು ಶರಣಬಸವೇಶ್ವರ ಹಾಸ್ಪಿಟ್ಲ್ ಇದೆಯಲ್ಲ, ಇದು ಒಂದು ದುಡ್ಡಿನ ಹಾಸ್ಪಿಟ್ಲ್ ಅಂತಲೇ ಹೇಳ್ಬೋದು. ಇಲ್ಲಿ ಅನಾರೋಗ್ಯದಿಂದ ಬರ್ತಕ್ಕಂಥ ಯಾವುದೇ ಒಂದು ರೋಗಿಯೂ ಸಹ ಒಂದು ರೋಗ ನಿರ್ಮುಕ್ತವಾಗಿ ಹೋಗೋದಕ್ಕೆ ಒಂದು ಅಸಾಧ್ಯ ಮಾತಂತಂದು ಹೇಳ್ಬೋದು. ಇಲ್ಲಿ ಬಹಳ ಒಂದು ಡಾಕ್ಟರ್ಗಳು ಇರಲಾರ್ದ ಕಾರಣ ರೋಗ ಇರ್ತಕ್ಕಂಥ ಯಾವುದೇ ಒಂದು ವ್ಯಕ್ತಿಯು ಅನಾರೋಗ್ಯದಿಂದ ಅಥವಾ ಬಂದಿರತಕ್ಕಂಥ ರೋಗಿಗಳು ರೋಗಮುಕ್ತವಾಗಿ ಹೋಗೋದು ಅಸಾಧ್ಯ ಅಂತಲೇ ಈ ಮೂಲಕ ಹೇಳೋದನ್ನ ಇಷ್ಟಪಡ್ತೀನಿ.
ಇಂದು ಮಳ್ಳಿ ನರಸಾಪುರದ ಒಬ್ಬ ಮಹಿಳೆ ಅನಾರೋಗ್ಯದಿಂದ ಈ ಒಂದು ಶರಣಬಸವೇಶ್ವರ ಮಲ್ಟಿ ಸ್ಪೆಷಲಿಸ್ಟ್ ಹಾಸ್ಪಿಟ್ಲಿಗೆ ದಾಖಲಾಗಿದ್ದರು. ದಾಖಲಾಗಲಿಕ್ಕಿಂತ ಮುಂಚೆ ಇಲ್ಲಿ ಡಾಕ್ಟರ್ ಇರೋದಿಲ್ಲ ಅಂತೇಳಿ ಗೊತ್ತಿದ್ದರೂ ಸಹಿತ ಅವರು ಅಡ್ಮಿಟ್ ಮಾಡ್ಕೊಂಡು ಅವ್ರ ಸಿಬ್ಬಂದಿ ವರ್ಗ ಮತ್ತು ಅವರ ಮ್ಯಾನೇಜ್ಮೆಂಟ್ ಮಾಡ್ತಿರ್ತಕ್ಕಂಥ ವ್ಯಕ್ತಿಗಳು ಅಡ್ಮಿಟ್ ಮಾಡ್ಕೊಂಡು ಅವರಿಂದ ಸುಮಾರು 20,000 ಅಮೌಂಟ್ ಕಟ್ಸ್ಕೊಂಡು ತದನಂತರ ಅವ್ರನ್ನ ಬೆಳಗ್ಗಿನಿಂದ ಸಾಯಂಕಾಲದವರೆಗೂ ಟ್ರೀಟ್ಮೆಂಟ್ ನಡೆದೈತೆ. ಅದ್ರ ಜೊತೆಗೆ ಈಗ ಡೆತ್ ಆದ ತಕ್ಷಣ ನನಗೆ ಫೋನ್ ಬಂತು. ಫೋನ್ ಬಂದಾಗ ಡಾಕ್ಟರ್ ವಿನಾಯಕ್ ಅಂತೇಳಿ ಅವರು ಒಂದು ಮ್ಯಾನೇಜ್ಮೆಂಟ್ ಅವರು ಒಂದು ಟ್ರೀಟ್ಮೆಂಟ್ ರೌಂಡ್ಸಿಗೆ ಅಡ್ಡಾಡಿದ್ರಂತ. ಅವ್ರ ಮುಖಾಂತರ ಇವತ್ತೇನು ಶರಣಪ್ಪ ಡಾಕ್ಟ್ರ್ ಏನು ಅದಾರಲ್ಲ ಅವರಿಗೆ ಇನ್ಚಾರ್ಜ್ ಕೊಟ್ಟಾರಂತ. ಇವತ್ತು ನಾನು ಇರೋಂಗಿಲ್ಲ, ನೀನು ಹೋಗಿ ಟ್ರೀಟ್ಮೆಂಟ್ ಮಾಡಪ್ಪ, ನೀನು ಯಾರಪ್ಪ ಅಂತ ನಾನು ಕೇಳಿದೆ ಅವರಿಗೆ. ಇಲ್ಲ ರೀ ಸರ್, ನಾನು ಒಬ್ಬ ಸ್ಟಡಿ ಮಾಡ್ಕೇಸಿ ನಾನು ಡಾಕ್ಟ್ರ್ ಪಡೆದು ಬಂದೀನಿ, ಈಗಾಗಲೇ ಸರ್ಕಾರ ಆಸ್ಪತ್ರೆಯಲ್ಲಿ ಕೆಲಸ ಮಾಡಿದ್ದೀನಿ, ನನಗೆ ಅನುಭವ ಇದೆ ಅಂತ. ಎಂಥ ಅನುಭವ ಇದ್ರೂ ನೀವು ಡಾಕ್ಟ್ರ್ ಇರಲಾರ್ದೇ ನೀನು ಅಡ್ಮಿಟ್ ಮಾಡ್ಕೊಂಡಿದ್ದು ದೊಡ್ಡ ತಪ್ಪಪ್ಪಿದು ಅಂತ ನಾನು ಹೇಳಿದೆ. ಇಲ್ಲ ಸರ್, ಎಲ್ಲ ಮಾಹಿತಿ ಡಾಕ್ಟ್ರ್ ಮುಖಾಂತರ ಫೋನಿನ ಮುಖಾಂತರ ನಾನು ತಗೊಂಡು ಟ್ರೀಟ್ಮೆಂಟ್ ನಾನು ಮಾಡಿದ್ದೀನಿ.
ಅವರು ಟ್ರೀಟ್ಮೆಂಟ್ ಮಾಡ್ಲಿಕ್ಕಿಂತ ಮುಂಚೆಕ ಆ ಎಮ್ಮಂದು ಪೊಸಿಷನ್ ಏನಿತ್ತು, ಯಾವ ರೀತಿ ಇತ್ತು, ಯಾವ ಸ್ಟೇಜ್ನಾಗ ಇದ್ರು, ಅದನ್ನ ನೋಡ್ಕೊಂಡು ನೀನು ಅಡ್ಮಿಟ್ ಮಾಡ್ಕೋಬೋದಾಗಿತ್ತಲ್ಲ ಅಂತ. ಮೊದಲಿಗೆ ಬಂದ ತಕ್ಷಣ ನಾನು ಗೊತ್ತಾಗೋದಿಲ್ಲಲ್ರಿ, ಮೊದಲು ನಾವು ಅವ್ರದ್ದು ಬ್ಲಡ್ ಚೆಕಪ್ಪು, ಆಮೇಲೆ ಬ್ರೈನ್ ಚೆಕಪ್ ಮಾಡೋಕೆ ಕಳಿಸಿದ್ವಿ. ಆಮೇಲೆ ನಾವು ಅಡ್ಮಿಟ್ ಮಾಡ್ಕೊಂಡಿವಿ. ಅಡ್ಮಿಟ್ ಮಾಡ್ಕೊಂಡ್ಮೇಲೆ ನಾವು ಚೆಕ್ ಮಾಡಿದಾಗ ನಾವು ಅದು ಏನಪ್ಪ ಅಂತಂದ್ರೆ ಆ ಸಂದರ್ಭದಾಗ ಆದ್ರೆ ನೀನು ತಿಳ್ಕೊಂಡು ಕಾಸಿ ಅದು ವರದಿ ಏನೈತೆ ಅಂತ ತಿಳ್ಕೊಂಡು ನಿನಗೆ ನೋಡೋ ಆಸಕ್ತಿ ಇದ್ರೆ ನೋಡ್ಬೋದಾಗಿತ್ತು, ಇಲ್ಲ ನಿಮ್ಮ ಡಾಕ್ಟ್ರಿಗೆ ತಿಳಿಸ್ಬೋದಾಗಿತ್ತು, ಇಲ್ಲ ಮುಂದಕ್ಕೆ ರೆಫರ್ ಮಾಡ್ಬೋದಾಗಿತ್ತು. ಇದ್ರಾಗ ದೊಡ್ಡ ನೀವು ತಪ್ಪು ಮಾಡಿರಿ. ಇದು ಯಾವುದೇ ಕಾರಣಕ್ಕೂ ಆ ಥರ ಆಗೈತಪ್ಪ ಅಂತಂದ್ರೆ ಇದ್ರಾಗ ಯಾವುದೋ ಒಂದು ಲೋಪದೋಷ ಐತೆ. ಅದ್ರ ಜೊತೆಗೇನೆ ಇವತ್ತೇನು ಬಾಡಿ ಇಲ್ಲೇ ಡೆತ್ ಆದ ಒಂದು ಬಾಡಿನ ಆಸ್ಪತ್ರೆಗೆ ತಾವ ಕಳಿಸಿದ್ದು ದೊಡ್ಡ ತಪ್ಪಿದು. ಹಾಗಾಗಿ ಇದ್ರಾಗ ಏನು ಲೋಪದೋಷಗಳದಾವ, ಇವತ್ತೇನು ಡಾಕ್ಟರ್ ಇರ್ಲಾರ್ದೇ ಈ ಒಂದು ಜೀವ ಕಳ್ಕೊಂಡಿರ್ತಕ್ಕಂಥ ಕುಟುಂಬಸ್ಥರಿಗೆ ಭಾಳ ನೋವಾಗಿದೆ. ಹಾಗಾಗಿ ಈಗ ನಾವು ಏನಪ್ಪ ಅಂತಂದ್ರೆ ಕ್ರಮ ಕೈಗೊಳ್ಳೋದು 100ಕ್ಕೆ 100 ಸತ್ಯ. ನಾವು ಯಾವುದೇ ಕಾರಣಕ್ಕೂ ಬಿಡೋಂಗಿಲ್ಲ. ಏನಪ್ಪ ಅಂತಂದ್ರೆ ಇವತ್ತು ಡಾಕ್ಟರ್ ಇರ್ಲಾರ್ದೇ ಒಂದು ಜೀವ ಕಳ್ಕೊಂಡಿದ್ದು ದೊಡ್ಡ ನೋವು ಇದೆ. ಮುಂದೆ ಇವತ್ತು ಈ ಕುಟುಂಬಕ್ಕಾಗಿರ್ಬೋದು, ಮುಂದೆ ಕೂಡ ನಮ್ಮ ಗಂಗಾವತಿ ನಗರದ ಹಾಗೂ ತಾಲೂಕಿನಾದ್ಯಂತ ಬಡ ಮತ್ತು ಇನ್ನಿತರ ಎಲ್ಲ ಈ ಪೇಷಂಟ್ಸ್ಗಳು ಬಂದು ಅಡ್ಮಿಟ್ ಆಗ್ತಾವ. ಅದ್ರ ಜೊತೆಗೆ ಇವತ್ತೇನು ಹೊಸ್ದಾಗಿ ತಾವು ತೆಗ್ದಿದ್ದೀರಿ, ಅನುಭವ ಇರಲಾರ್ದಂಥ ಒಬ್ಬ ವ್ಯಕ್ತಿಗಳನ್ನು ಇಲ್ಲಿಟ್ಟು ಒಬ್ಬ ಜೀವ ಕಳೆಯಂಗೆ ಕಾರಣಕ್ಕೆ ಕಳೆಯಲಿಕ್ಕೆ ಕಾರಣ ತಾವಾಗಿರಿ ಅಂತೇಳಿ ನಾನು ಈ ಒಂದು ಮಾಧ್ಯಮ ಮುಖಾಂತರ ತಾನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ಅದ್ರ ಜೊತೆಗೆ ಇವತ್ತೇನು ನಾವು ಈ ಸೋಮನಾಥ್ ಇಲ್ಲಿ ಬಂದು ಅಧಿಕಾರಿಗಳಿಗೆ ಮಾಹಿತಿ ತಿಳಿಸಿ ಇವತ್ತು CPI ಸಾಹೇಬರು ಮತ್ತು ಪೊಲೀಸರು ಬಂದು ಅವ್ರಿಗೆಲ್ಲ ಗಮನಕ್ಕೆ ತಂದು ಅದ್ರ ಜೊತೆಗೆ ನಮ್ಮದೇನು ಮಾಹಿತಿ ತೊಗೊಂಡಾರ ಅಧಿಕಾರಿಗಳು, ಅದ್ರ ಜೊತೆಗೆ ಇವತ್ತೇನು ಇಲ್ಲಿ ಏನು ಟ್ರೀಟ್ಮೆಂಟ್ ಮಾಡಿದಾರಲ್ಲ ಅವ್ರದ್ದು ಕೂಡ ಮಾಹಿತಿ ತೊಗೊಂಡು ಇದ್ರಾಗ ಯಾವುದು ತಪ್ಪು ಯಾವುದು ಸರಿ, ಏನೇನು ಲೋಪದೋಷಗಳಾಗೈತೆ ಅಂತಂದು ಪೊಲೀಸ್ ಇಲಾಖೆ ಅದ್ರ ಸಹಿತ ವರದಿ ತೊಗೋಬೇಕಂತೇಳಿ ನಾನು ವಿನಂತಿ ಮಾಡಿಕೊಂಡ್ರ ಜೊತೆಗೆ ಇವತ್ತೇನು DHO ಸಾಹೇಬ್ರಿಗೆ ನಾವು ಮಾತಾಡಿದ್ದೀವಿ. ಅವರು ಕೆಲವೊಂದು ಕ್ರಮಗಳು ಹೇಳ್ಯಾರ. ಆ ಕ್ರಮದ ಒಂದು ಲೆಕ್ಕಾಚಾರದ ಮೇಲೆ ಇವತ್ತೇನು ಕುಟುಂಬಸ್ಥರ ಒಂದು ಅಭಿಪ್ರಾಯ ಪಡೆದು ಮುಂದಿನ ತೀರ್ಮಾನ ಕೈಗೊಳ್ತು ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈಗ ಕೇಸ್ ಆಗಿದೆಯಾ? ಕೇಸ್
ಕೇಸ್ ಈಗ ನಾವು ಕೇಸ್ ಮಾಡ್ತೀವಿ.
ಮಾಡ್ತೀರಿ?
ಕೇಸ್ ಮಾಡ್ತೀವಿ. ಈಗ ಅವರು ಕುಟುಂಬಸ್ಥರು ಏನು ಹೇಳ್ತಾರ, ಅವ್ರು ಕೇಸ್ ಮಾಡೋಕ್ಕೆ ಹೇಳಕತ್ತಾರ, ಅವ್ರಿಗೆ ಹೇಳಿಕೆ ಮತ್ತು ಮುಂದಿನ ಕ್ರಮ ಏನು ಮಾಡ್ಬೇಕಂತ ಅನ್ನೋದು ತಮಗೆ ತಾವು ತಿಳಿಸ್ತೀವಿ.
ನೀವೆಲ್ಲ ಸಂಘಟನೆ ಕೂಡಿ ಅವು ಕುಟುಂಬಕ್ಕೆ ಏನು ಪರಿಹಾರ ಒದಗಿಸ್ಕೊಡ್ತೀರಿ ಹೆಂಗೆ?
ಸತ್ಯ ಕುಟುಂಬಕ್ಕೆ ಪರಿಹಾರ ನಾವು ಒದಗಿಸ್ಕೊಡ್ತೀವಿ.
ಈಗ ಸಂಘಟನೆಗಳು
ಮೊದಲು ನ್ಯಾಯ, ಜೀವ ಕಳ್ಕೊಂಡವ್ರಿಗೆ ಏನು ಸತ್ತಾರಲ್ಲ ಅವ್ರಿಗೆ ನ್ಯಾಯ ಸಿಗ್ಬೇಕು. ಅದ್ರ ಜೊತೆಗೆ ಈಗ ಏನಾಗೈತೆ ಆ ಲೋಪದೋಷ ಆಧಾರದ ಮೇಲೆ ಅವ್ರಿಗೆ ಪರಿಹಾರ ಬಂದೇ ಬರ್ತೈತೆ. ಅದ್ರ ಅಡುಗೆ
ಈಗ ಇಲ್ಲಿವರೆಗಾದರೂ
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.